ಎಲ್ಲ ಒಂದು ಕಡೆ ಸರ್ಕಾರ Pratap Simha ಅವ್ರನ್ನ ಟಾರ್ಗೆಟ್ ಮಾಡಿದೆ ಅನ್ಸುತ್ತೆ. ಅವ್ರ ತಮ್ಮವ್ರನ್ನ ಅರೆಸ್ಟ್ ಮಾಡ್ತಾರ? ಎಲ್ಲರೂ Pratap Simha ಅವ್ರ ಮೇಲೆ ಮುಗಿದಿದ್ದಾರೆ. ಏನ್ ಸರ್?
ನೋಡಿ, ಇದು ಡ ಏನು ವಿಷಯ ಇದೆ ಅಂತ ನಾನು ತಿಳ್ಕೊಳ್ತೀನಿ, Pratap Simha ಅವ್ರ ಜೋಡಿ ಮಾತಾಡ್ತೇನೆ. ಆದರೆ ಇಷ್ಟು ದಿವಸ ಬಿಟ್ಟು ಯಾಕೆ ಈಗ ಅರೆಸ್ಟ್ ಮಾಡಿದ್ದಾರೆ, ಇದೆಲ್ಲ ಭಾಳಷ್ಟು ಪ್ರಶ್ನೆಗಳಿದ್ದಾವೆ. ಇದರ ಸಂಪೂರ್ಣ ಮಾಹಿತಿ ತೊಗೊಂಡು ನಾನು ನಮಗೊಂದು ಒಂದು ಸ್ವಲ್ಪ
ಯತೀಂದ್ರ ಅವರಲ್ಲಿ ನಿಲ್ತಾರ ಅನ್ನೋ ಕಾರಣಕ್ಕೆ ಸರ್ ಟಾರ್ಗೆಟ್ ಮಾಡಿದ್ದಾರೆ. Siddaramaiah
ಅದಾಗಿರೋ ಸಾಧ್ಯತೆ ಇದೆ, ಆದರೆ ಅದನ್ನು ನಾನು ಪೂರ್ತಿ ಚೆಕ್ ಮಾಡಿ ಹೇಳ್ತೇನೆ. Thank you.
ಎಲ್ಲ ಒಂದು ಕಡೆ ಸರ್ಕಾರ Pratap Simha ಅವ್ರನ್ನ ಟಾರ್ಗೆಟ್ ಮಾಡಿದೆ ಅನ್ಸುತ್ತೆ. ಅವ್ರ ತಮ್ಮವ್ರನ್ನ ಅರೆಸ್ಟ್ ಮಾಡ್ತಾರ? ಎಲ್ಲರೂ Pratap Simha ಅವ್ರ ಮೇಲೆ ಮುಗಿದಿದ್ದಾರೆ. ಏನ್ ಸರ್?
ನೋಡಿ, ಇದು ಡ ಏನು ವಿಷಯ ಇದೆ ಅಂತ ನಾನು ತಿಳ್ಕೊಳ್ತೀನಿ, Pratap Simha ಅವ್ರ ಜೋಡಿ ಮಾತಾಡ್ತೇನೆ. ಆದರೆ ಇಷ್ಟು ದಿವಸ ಬಿಟ್ಟು ಯಾಕೆ ಈಗ ಅರೆಸ್ಟ್ ಮಾಡಿದ್ದಾರೆ, ಇದೆಲ್ಲ ಭಾಳಷ್ಟು ಪ್ರಶ್ನೆಗಳಿದ್ದಾವೆ. ಇದರ ಸಂಪೂರ್ಣ ಮಾಹಿತಿ ತೊಗೊಂಡು ನಾನು ನಮಗೊಂದು ಒಂದು ಸ್ವಲ್ಪ
ಯತೀಂದ್ರ ಅವರಲ್ಲಿ ನಿಲ್ತಾರ ಅನ್ನೋ ಕಾರಣಕ್ಕೆ ಸರ್ ಟಾರ್ಗೆಟ್ ಮಾಡಿದ್ದಾರೆ. Siddaramaiah
ಅದಾಗಿರೋ ಸಾಧ್ಯತೆ ಇದೆ, ಆದರೆ ಅದನ್ನು ನಾನು ಪೂರ್ತಿ ಚೆಕ್ ಮಾಡಿ ಹೇಳ್ತೇನೆ. Thank you.
ಎಲ್ಲ ಒಂದು ಕಡೆ ಸರ್ಕಾರ Pratap Simha ಅವ್ರನ್ನ ಟಾರ್ಗೆಟ್ ಮಾಡಿದೆ ಅನ್ಸುತ್ತೆ. ಅವ್ರ ತಮ್ಮವ್ರನ್ನ ಅರೆಸ್ಟ್ ಮಾಡ್ತಾರ? ಎಲ್ಲರೂ Pratap Simha ಅವ್ರ ಮೇಲೆ ಮುಗಿದಿದ್ದಾರೆ. ಏನ್ ಸರ್?
ನೋಡಿ, ಇದು ಡ ಏನು ವಿಷಯ ಇದೆ ಅಂತ ನಾನು ತಿಳ್ಕೊಳ್ತೀನಿ, Pratap Simha ಅವ್ರ ಜೋಡಿ ಮಾತಾಡ್ತೇನೆ. ಆದರೆ ಇಷ್ಟು ದಿವಸ ಬಿಟ್ಟು ಯಾಕೆ ಈಗ ಅರೆಸ್ಟ್ ಮಾಡಿದ್ದಾರೆ, ಇದೆಲ್ಲ ಭಾಳಷ್ಟು ಪ್ರಶ್ನೆಗಳಿದ್ದಾವೆ. ಇದರ ಸಂಪೂರ್ಣ ಮಾಹಿತಿ ತೊಗೊಂಡು ನಾನು ನಮಗೊಂದು ಒಂದು ಸ್ವಲ್ಪ
ಯತೀಂದ್ರ ಅವರಲ್ಲಿ ನಿಲ್ತಾರ ಅನ್ನೋ ಕಾರಣಕ್ಕೆ ಸರ್ ಟಾರ್ಗೆಟ್ ಮಾಡಿದ್ದಾರೆ. Siddaramaiah.
ಅದಾಗಿರೋ ಸಾಧ್ಯತೆ ಇದೆ, ಆದರೆ ಅದನ್ನು ನಾನು ಪೂರ್ತಿ ಚೆಕ್ ಮಾಡಿ ಹೇಳ್ತೇನೆ. Thank you.